ಇನ್ನು Bagalkot ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ Mahalingapur ಅಂತಂದರೆ ತ ಎಲ್ರಿಗೂ ಕೂಡ ನೆನಪಾಗೋದು ಒಂದು ಅಂದರೆ ಬೆಲ್ಲದ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಬೆಲ್ಲಕ್ಕೆ ತುಂಬಾ ಪ್ರಸಿದ್ಧಿ ಹೊಂದಿರುವಂಥ Mahalingapur ಪಟ್ಟಣ. Mahalingapur ಪಟ್ಟಣದಿಂದ ದೇಶ ವಿದೇಶ ಕೂಡ ಬೆಲ್ಲ ರಫ್ತ ಆಗುತ್ತದೆ ಮತ್ತು ಆ ಒಂದು ಬೆಲ್ಲದ ನಾಡಿನ ಯುವಕ ಈಗಾಗಲೇ ಇಡೀ ಕರ್ನಾಟಕಕ್ಕೆ ಒಂದು ಹೆಸರು ತರುವಂಥ ಕೆಲಸ ಮಾಡಿದ್ದಾನೆ. ಆ ಒಂದು ಅಂದರೆ Ramzan ಪೀರ್ಜಾದೆ ಈಗಾಗಲೇ ಕೌನ್ ಬನೇಗಾ ಕರೋಡ್ಪತಿ ಅಂತ ಏನು ಬಾಲಿವುಡ್ ಬಿಗ್ ಬಿ ಶೆಹನ್ಶಾ ಅಂತ ಏನು ಕರಿತೀವಿ, ಅವರು ನಡೆಸಿಕೊಡ್ತಾ ಇರುವಂತಹ Kaun Banega Kotyadipathi ಕಾರ್ಯಕ್ರಮದಲ್ಲಿ ಅವರ ಎದುರಿಗೆ ಕೂತ್ಕೊಂಡು ಹಾಟ್ ಸೀಟ್ನಲ್ಲಿ ಕೂತ್ಕೊಂಡು ಅವರ ನೇರ ನೇರ ಪ್ರಶ್ನೆಗೆ ಸಮರ್ಪಕವಾಗಿ ಉತ್ತರವನ್ನು ನೀಡಿ ಸುಮಾರು ಒಂದು ಐವತ್ತು ಲಕ್ಷ ಹಣವನ್ನು ಏನು ಪಡೆಯುವ ಒಂದು ಬಹುಮಾನವಾಗಿ ಪಡೆಯುವ ಮೂಲಕ ತಮ್ಮ ಭವಿಷ್ಯವನ್ನು ಕುಲಾಯಿಸಿಕೊಂಡಿದ್ದಾನೆ ಅಂತ ಹೇಳಿದರೆ ತಪ್ಪಾಗಲಿಲ್ಲ. ಆ ಒಂದು ಅವರ ಮನೆಯ ಒಂದು ದೃಶ್ಯದ ಬಗ್ಗೆ ನಾವು ಹೇಳೋದಾದ್ರೆ, ಈಗ ನಾವು ಸದ್ಯ ಇದು Mahalingapur ಪಟ್ಟಣದ ಗಣೇಶ್ ನಗರ ಅಂತ ಏನು ಕರಿತೀವಿ, ಇದಕ್ಕೆ ಗಣೇಶ್ ನಗರ ಅಂತಾರೆ. ಈ ಗಣೇಶ್ ನಗರದಲ್ಲಿ ಈಗಾಗಲೇ ನಾವು ದೃಶ್ಯದಲ್ಲಿ ತೋರಿಸ್ತಾ ಇದ್ವಿ, ಗಣೇಶ್ ನಗರದ ದೃಶ್ಯವನ್ನು ತೋರಿಸ್ತಾ ಇದೇ ಒಂದು ಗಣೇಶ್ ನಗರದಲ್ಲೇ Ramzan ಪೀರ್ಜಾದೆ ಏನು ಅವರ ಮನೆ ಇರುವಂಥದ್ದು. ಈಗ ದೃಶ್ಯದಲ್ಲಿ ಈಗಾಗಲೇ ನಾವು ಗಮನಿಸ್ತಾ ಇರುವಂತೆ ತುಂಬಾ ಕಡು ಬಡತನದಲ್ಲಿ ಆ ಬೆಳೆದಂಥ ಒಬ್ಬ ಯುವಕ ಕಷ್ಟಪಟ್ಟು ಅಂದರೆ ಆ ಚಹಾದ ಅಂಗಡಿಯಲ್ಲಿ ಕೆಲಸ ಮಾಡಿ, ಪೆಟ್ರೋಲ್ ಬಂಕ್ನಲ್ಲಿ ಕೆಲಸ ಮಾಡಿ, ಮತ್ತು ಒಬ್ಬ ವಾಚ್ಮನ್ ಆಗಿ ಕೆಲಸ ಮಾಡಿ, ಬ್ಯಾಡ್ಮಿಂಟನ್ ಕೋರ್ಟ್ನಲ್ಲಿ ಸಾಕಷ್ಟು ಕಷ್ಟ ಏನೋ ಅವನ್ನೆಲ್ಲವೂ ಕೂಡ ಅನುಭವಿಸಿದಂತಹ ಒಬ್ಬ ಯುವಕ. ಆದರೆ ಆ ಮನದಲ್ಲಿ ಒಂದು ಛಲ ಇತ್ತು, ಹೇಗಾದರೂ ಮಾಡಿನೂ ನಾನು ಕೌನ್ ಬನೇಗಾ ಕರೋಡ್ಪತಿಯಲ್ಲಿ ಹೋಗಲೇಬೇಕಂತಂದು. ಅದಕ್ಕಾಗಿಯೇ ಸುಮಾರು ಒಂದು ಮೂರು ವರ್ಷಗಳಿಂದ ಸತತವಾಗಿ ನಿರಂತರವಾಗಿ ಅಭ್ಯಾಸವನ್ನು ಮಾಡ್ತಾ ಕೊನೆಗೂ ಕೂಡ ತಾನು ಅಂದುಕೊಂಡಿದ್ದನ್ನು ಸಾಧಿಸಿದ್ದಾನೆ. ಏನು ಬಾಲಿವುಡ್ನ ಬಿಗ್ ಬಿ Amitabh Bachchan ಅವರ ಎದುರಿಗೆ ಕೂತು ಸಮರ್ಪಕವಾಗಿ ಹದಿನೈದು ಪ್ರಶ್ನೆಗಳಿಗೆ ಉತ್ತರವನ್ನು ನೀಡುವ ಮೂಲಕ ಐವತ್ತು ಲಕ್ಷ ಗೆದ್ದಿದ್ದಾನೆ. ಹದಿನಾರನೇ ಪ್ರಶ್ನೆ ಅದರ ಉತ್ತರ ಗೊತ್ತಿದ್ದರೂ ಕೂಡ ಸ್ವಲ್ಪ ಗೊಂದಲ ಇರೋದ್ರಿಂದ ಅದನ್ನು ಹೇಳ್ದೇನೆ ಕ್ವಿಟ್ ಆಗಿ ಸುಮಾರು ಐವತ್ತು ಲಕ್ಷವನ್ನು ತನ್ನದಾಗಿಸ್ಕೊಂಡಿದ್ದಾನೆ. ಒಂದು ವೇಳೆ ಆ ಉತ್ತರಕ್ಕೂ ಕೊಟ್ಟಿದ್ರೆ ಒಂದು ಕೋಟಿ ವೀರ ಆಗ್ತಾ ಇದ್ದ ಅಂತ ನಾವು ಹೇಳ್ಬೋದು. ಅವರ ಮನೆಯ ದೃಶ್ಯ ತೋರಿಸ್ತಾ ಇದ್ವಿ ನಾವು, ಎಷ್ಟು ಸಿಂಪಲ್ ಆಗಿದೆ ಅಂತಂದರೆ ಸಹಜವಾಗಿ ಹೇಳ್ಬೇಕಂದ್ರೆ ಅವರ ತಂದೆಯು ಕೂಡ ಗ್ಯಾಸ್ ವೆಲ್ಡಿಂಗ್ ಕೆಲಸ ಮಾಡ್ತಾ ಇರುವಂಥದ್ದು. ಗ್ಯಾಸ್ ವೆಲ್ಡಿಂಗ್ ಕೆಲಸ ಮಾಡಿಕೊಂಡು ಒಂದು ಬಾಡಿಗೆ ಕಾಂಪ್ಲೆಕ್ಸ್ನಲ್ಲಿ ಗ್ಯಾಸ್ ವೆಲ್ಡಿಂಗ್ ಗ್ಯಾರೇಜ್ ಹಾಕಿಕೊಂಡು ಅದರಲ್ಲಿ ಬಂದಂತಹ ಅಲ್ಪ ಸ್ವಲ್ಪ ಆದಾಯದಿಂದ ತಮ್ಮ ಕುಟುಂಬವನ್ನು ನಡೆಸ್ತಾ ಇದ್ರು. ಈ ಮನೆಯ ದೃಶ್ಯವನ್ನು ನೋಡಿದರೆ ಸಹಜವಾಗಿ ಅರ್ಥ ಆಗುತ್ತೆ ಎಷ್ಟು ಮಟ್ಟಿಗೆ ಅವರು ಬಡತನದಲ್ಲಿ ಬೆಳೆದಿದ್ದಾರೆ ಅಂದರೆ. ತುಂಬಾ ಚಿಕ್ಕದಾದ ಮನೆ, ಮನೆಯ ಒಳಾಂಗಣ ಪ್ರದೇಶವನ್ನು ಕೂಡ ನಾವು ತೋರಿಸ್ತಾ ಇದ್ದೀವಿ. ಈಗ ಸಹಜವಾಗಿ ಮನೆ ಅಂದ ತಕ್ಷಣ ಸಿಟಿಯಲ್ಲಿ ಎಲ್ಲ ಸೋಫಾ ಫರ್ನಿಚರ್ ಹಿಂಗೆ ಒಂದು ವೆಲ್ ಸೆಟ್ಲ್ ಈ ರೀತಿಯಲ್ಲೆಲ್ಲ ಕೂಡ ವ್ಯವಸ್ಥೆ ಇರುತ್ತೆ. ಆದರೆ ತುಂಬಾ ಬಡತನದ ಪರಿಸ್ಥಿತಿ ಹೇಗಿರುತ್ತೆ ಅನ್ನೋದಕ್ಕೆ ಸ್ಪಷ್ಟವಾದಂಥ ಉದಾಹರಣೆ. ಅಷ್ಟು ಸಿಂಪಲ್ಲಾಗಿ ಇವರು ಸಿಂಪಲ್ ಲಿವಿಂಗ್ ಮಾಡ್ತಾ ಇರುವಂಥದ್ದು ಮತ್ತು ಅದಕ್ಕೆ ಸಿಂಪಲ್ ಲಿವಿಂಗ್ ಜೊತೆಗೆ ಆ ಬಡತನವೂ ಕೂಡ ಕಾರಣ ಅಂತ ಹೇಳ್ಬೋದು. ಈ ನಿಟ್ಟಿನಲ್ಲಿ ಸಾಕಷ್ಟು ಅಂತಹ ಒಂದು ಬಡತನದಲ್ಲಿ ಅರಳಿದಂತಹ ಪ್ರತಿಭೆ ಇವತ್ತು ಇಡೀ ಕರ್ನಾಟಕಕ್ಕೆ ಹೆಸರು ತಂದು ಕೊಟ್ಟಿರುವಂಥ ಕೆಲಸವನ್ನು ಮಾಡಿರುವಂಥದ್ದು ಏನು Ramzan ಪಿ ಪೀರ್ಜಾದೆ. ಅವರ ಸಹೋದರ ಇದ್ದಾರೆ, ಅವರ ತಂದೆ ಇದ್ದಾರೆ, ಅವ್ರನ್ನ ಮಾತನಾಡ್ಸೋಣ ಏನು ಹೇಳ್ತಾರೆ. ಎಸ್ಪೆಷಲಿ ಈಗ ತಂದೆಯವ್ರನ್ನ ಮಾತಾಡಿಸಿ ಅವರ ಸಹೋದರ, ಕಿರಿಯ ಸಹೋದರ ಸಾಕಷ್ಟು ಅವರ ಏನೋ ಅವ್ರ ಅಣ್ಣನ ಬಗ್ಗೆ ಅಭಿಮಾನ ಇಟ್ಕೊಂಡಿರುವಂಥದ್ದು. ಅಭಿ, ಈಗ ನಿಮ್ಮ ಅಣ್ಣ ಈ ಒಂದು ಸುಮಾರು ಇಷ್ಟೆಲ್ಲ Amitabh Bachchan ಎದುರು ಕೂತ್ಕೊಂಡು ಇಷ್ಟೆಲ್ಲ ಸಾಧನೆ ಮಾಡಿದಾರೆ, ಏನು ಅನಿಸ್ತದೆ ನಿನಗೆ?
ನನಗೆ ಭಾಳ ಚಲೋ ಅನಿಸ್ತೈತೆ ರೀ. ಎದಕ್ಕಂದ್ರೆ ನಮ್ಮ ತಂದೆ ತಾಯಿ ಎಷ್ಟು ಕಷ್ಟಪಟ್ಟು ಆದ್ರೂ ಅವ್ನು ಸಾಲಿ ಕಲ್ಸಿ ಮುಂದ್ವರ್ಸ್ಯಾರ ಅಂದ್ರೂ ನಾ ಸಾಲಿ ಹೋಗುವಾಗಲಿ ಎಲ್ಲಿ ಹೊರಗಡೆ ಹೋಗುವಾಗಲಿ ಅವ್ನು ನಮ್ಮ ಅಣ್ಣ ನೀ ಇಷ್ಟು ಚಲೋ ಗೆದ್ದಾನು, ನೀನು ಹಿಂಗೆ ಮುಂದುವರಿಯೋ, ನಿಮ್ಮ ಸರ್ ಆಗಲಿ ನೀನು ಹಿಂಗೆ ಚಲೋ ಅಭ್ಯಾಸ ಮಾಡಿ ಕೇಲಿ ಹೈಸ್ಕೂಲ್ದಾಗ ನೀನು ಮುಂದೆ ಡಿಗ್ರಿ ಇಲ್ಲೇ ಹಚ್ಚಿ ಎಲ್ಲ ನಾವು ಇಲ್ಲೇ ಇರ್ತೀವಿ, ಶಾಣೆ ಆಗು ನೀನು ನೀನು ನಿಮ್ಮ ಅಣ್ಣನ ಹೆಸ್ರು ಗಳಿಸಿ ನೀನು ಒಂದು ಮುಂದೆ ಒಂದು ಕೋಟಿ ಆಗಿ ಗೆಲ್ಬೇಕಂತ ಎಲ್ಲರೂ ನನ್ಗೆ ಇದು ಮಾಡ್ತಾರೆ. ನಾನು ಮುಂದೆ ಇದು ಅಭ್ಯಾಸ ಮುಂದ್ವರ್ಸ್ಕೊಂಡು ಹೋಕ್ಕನಂತ ಹೇಳ್ತೇನೆ ರೀ.
ನಿಮ್ಮ ಅಣ್ಣನ ಸಾಧನೆ ನಿನಗೆ ಭಾಳ ಇನ್ಸ್ಪಿರೇಷನ್ ಆಗೈತೆ ಅಂದಂಗೆ.
ಹಾಂ ಹಾಂ ಸರ್. ಎಷ್ಟಿದ್ರೂ ನಮ್ಮ ಪಪ್ಪ ಬೈತೀರಿ ಅವ್ನ್ಗೆ ಇದೇನು ಆಡ್ತಿ ಇದು ಮಾಡ್ತಿ. ನಮ್ಮ ತನ್ ನಮ್ಮ ತಾಯಿ ಸಪೋರ್ಟ್ ಕೊಟ್ರು ನಮ್ಮ ತಂದೆ ತಾಯಿ ಸಪೋರ್ಟ್ ಬಿಡ್ಲಿಲ್ಲ ರೀ. ನಮ್ಮ ಅಣ್ಣ ಮುಂದೆ ತಾನೇ ದುಡ್ಕೊಂಡು ತಾನೇ ಕಾಲೇಜ್ ಫೀ ಇದು ಮಾಡ್ಕೊಂಡು ಅವ ಎಲ್ಲ ಸಾಧನೆ ಮಾಡಿ ಅವ ತನ್ನ ಕಾಲು ಮೇಲೆ ತಾನು ನಿಂತಾನೆ ರೀ. ಅದಕ್ಕೆ ಖುಷಿ.
ಇದನ್ನೆಲ್ಲ ಕೇಳಿ ಈಗ ನಿನ್ನ ಫ್ರೆಂಡ್ಸ್ ಆಗಿರ್ಬೋದು, ನೀ ಎಲ್ಲ ಅಡ್ಡಾಡ್ತಿರ್ತೀಯ, ಅಲ್ಲೆಲ್ಲ ಏನಂತಾರೆ ಜನ ನಿಮಗೆಲ್ಲ, ನಿಮ್ಮ ಫ್ರೆಂಡ್ಸ್ ಅದು ನಿಮ್ಮ ಅಣ್ಣನ ಈ ಸಾಧನೆ ಬಗ್ಗೆ?
ನೀ ನಿಮ್ಮ ಅಣ್ಣ ಒಂದು ಮು ಐವತ್ತು ಲಕ್ಷ ರೂಪಾಯಿ ಗೆದ್ದ, ನಿನಗೆ ನೀನು ಹಿಂಗೆ ಚಲೋತ್ತಂಗೆ ಅಭ್ಯಾಸ ಮಾಡುತ್ತ ಬಾ, ಇದು ಮಾಡುತ್ತ ಬಾ, ನೀನು ಮುಂದೆ ಒಂದು ಇದು ಒಳ್ಳೆಯ ಅಭ್ಯಾಸ ಮಾಡಿ ನೀನು ಹೆಸ್ರು ತರ್ಬೋದು, ನಿಮ್ಮ ಮಮ್ಮಿ ಪಪ್ಪಂದು ಹೆಸ್ರು ತರ್ಬೋದು ಅಂತ ಹೇಳಿ ಹೇಳ್ತಾರೆ.
ಇದಿಷ್ಟು ಅವ್ರ ಸಹೋದರ ಮತ್ತು ಅವ್ರ ತಂದೆಯವ್ರನ್ನ ಕೇಳೋಣ. ಈಗ ಸರ್, ಮೊದಲನೇದಾಗಿ ನೀವು ಫಸ್ಟಿಗೆ ಅವ್ರು ಈ ಒಂದು ಇಂಥದ್ದು ಎಲ್ಲ ಮಾಡೋದಕ್ಕೆ ನೀವು ವಿರೋಧ ವ್ಯಕ್ತಪಡಿಸಿದ್ರಂತ, ಯಾಕೆಂದ್ರೆ ನಿಮ್ಗೆ ಅದು ಏನು ಅದ್ರ ಬಗ್ಗೆ ನಿಮ್ಗೆ ಗೊತ್ತಿರಲಿಲ್ಲ ಹೆಂಗೆ ಅಂತಂದು ಫಸ್ಟ್ ನೀವು ಅದನ್ನು ಸರಿಯಾಗಿ ಸಪೋರ್ಟ್ ಮಾಡ್ತಿರ್ಲಿಲ್ಲ ಅಂತ ಕೇಳ್ಪಟ್ವಿ.
ಅದಕ್ಕೆ ಅದ್ರ ಬಗ್ಗೆ ನನ್ಗೆ ಗೊತ್ತಿದ್ದಿರ್ಕಿಲ್ಲ ರೀ. ಅದು ಏನು ಅನ್ನೋದು ನನಗೂ ಇದು ಕಲ್ತ್ರೆ ಏನಾಗ್ತೈತೆ ಅನ್ನೋದು ನನಗೆ ಮಾಹಿತಿ ಇದ್ದಿರ್ಕಿಲ್ಲ ರೀ. ನಡು ಬರಾನ ಗೊತ್ತಾಯಿತು. ನೀ ಮೊನ್ನೆ ಹೇಳಿನ್ರಿ ಅವಂಗೆ, Amitabh Bachchan ಕಡೆ ಹೋಗಿದ್ದ ಇದ್ರ ಮ್ಯಾಗ ಕೂತಾಗ್ರಿ, ಹೆದರಬೇಡ, ಆರಾಮ್ಲೆ ಹೇಳು, ಆರಾಮ್ಲೆ ಆಡು ಅಂಥೇಳಿ ಎರಡು ಮಾತು ಮಾತಾಡಿ ಇಟ್ನ್ರಿ ನಾ.
ಅಲ್ಲ, ಈಗ ನಿಮ್ಮ ಜೊತೆ Amitabh Bachchan ಅವರು ಮಾತಾಡಿದ್ರಂತಲ್ಲ, ಈಗ ನಿಮ್ಮ ಮಗ ಈ ಥರ ನೀವು ಸಪೋರ್ಟ್ ಮಾಡತ್ತಿಲ್ಲ ಅಂದ್ರೆ ಅವ್ರು ನಿಮಗೆ ಫೋನ್ ಮಾಡಿ ಮಾತಾಡಿದ್ರಲ್ಲ, ಅವಾಗ ಏನು ಅನಿಸ್ತು ನಿಮಗೆ? ಎಸ್ಪೆಷಲಿ ಏನಂತ ಹೇಳಿ ಮಾತಾಡಿದ್ರು ಅವರು?
ಅವ್ರು Amitabh Bachchan ಹುಡುಗ ಶಾನೆ ಅದಾನು, ಇವ್ರಿಗೆ ಸಪೋರ್ಟ್ ಮಾಡಿರಿ, ಮುಂದೆ ಹೋಗಲಿ, ಶಾನೆ ಅದಾನು, ಇವಂಗೆ ಒಟ್ಟು ಏನೂ ಬಿಡಿಸ್ಬ್ಯಾಡ್ರಿ, ಏನು ಕಲಿತಾನ ತಾನು ಅದಕ್ಕೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ರಿ ಅವ್ರು.
ಈಗೆಲ್ಲ ಸಪೋರ್ಟ್ ಮಾಡ್ತೀರಿ ನಿಮ್ಮ ಮೇಲೆ ಎಲ್ಲರಿಗೂ ಮಗಗೆ?
ಹಾಂ, ಅದೇನು ಕಲಿತಾನ ತಾನ್ರಲ್ಲ, ಅದಕ್ಕೆ ನಾ ಸಪೋರ್ಟ್ ಮಾಡ್ತೇನೆ.
ಇದಿಷ್ಟು ಏನೋ Ramzan ಪೀರ್ಜಾದೆ ಅವರ ತಂದೆಯಾಗಿ ಆಗಿರ್ಬೋದು, ಅವರ ಸಹೋದರನ ಮಾತು. ಯಾಕೆಂದರೆ ತುಂಬಾ ಕಷ್ಟಪಟ್ಟು ಬಡತನದಲ್ಲಿ ಅರಳಿದಂತಹ ಪ್ರತಿಭೆ ಇಂದು ಇಡೀ ಕರ್ನಾಟಕವೇ ಹೆಮ್ಮೆ ಪಡುವಂಥ ಕೆಲಸ ಮಾಡಿದೆ. ಅವನಿಗೆ ಇನ್ನು ಮುಂದೆ ನಾವು ಯಾವುದೇ ಕಾರಣಕ್ಕೂ ಯಾವುದೇ ತೊಂದರೆಯನ್ನು ಕೊಡೋದಿಲ್ಲ ಮತ್ತು ಅದನ್ನು ಯಾವುದನ್ನು ಕೂಡ ಅಬ್ಜೆಕ್ಷನ್ ಮಾಡೋದಿಲ್ಲ. ಅವನು ಏನು ಕಲಿಬೇಕಂತಾನೆ ಮತ್ತು ಅವನ ಗುರಿ ಏನಿದೆ ಎಲ್ಲದಕ್ಕೂ ಸಪೋರ್ಟ್ ಮಾಡ್ತೀವಿ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಕ್ಯಾಮ್ರಾಮ್ಯಾನ್ ಬಾಪು ಜೊತೆ ರವಿ ಮುಖಿ, ಟಿವಿ ನೈನ್, Bagalkot.